ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಫ್ಯಾಟಿ ಲಿವರ್ ಆಗತ್ತೆ. ನೀವು ಕೊಲೆಸ್ಟ್ರಾಲ್ ಎಲ್ಲರೂ ಚೆಕ್ ಮಾಡಿಸ್ತಾ, ಕೊಲೆಸ್ಟ್ರಾಲ್ ಇದ್ದವರು ಕೊಲೆಸ್ಟ್ರಾಲ್ ಚೆಕ್ ಮಾಡಿಸ್ತಾ ಹೋದಾಗ ಗೊತ್ತಾಗತ್ತೆ ಲಿವರ್ನಲ್ಲಿ ಫ್ಯಾಟ್ ಜಾಸ್ತಿ ಆಗಿದೆ, ಕೊಬ್ಬು ಜಾಸ್ತಿ ಆಗಿದೆ, ಲಿವರ್ನಲ್ಲಿ ಫ್ಯಾಟಿ ಲಿವರ್ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ತುಂಬ ಸಿಂಪಲ್ ಆಗಿ ಒಂದು ಲಿಂಬೆ ಬೀಜದಿಂದ ನೋಡಿ, ನಾವು ಲಿಂಬೆ ಹಣ್ಣನ್ನು ನಿಂಬೆ ಹುಳಿಯನ್ನು ಉಪಯೋಗಿಸ್ತೀವಿ. ಲಿಂಬೆ ಬೀಜವನ್ನು ನಾವೇನು ಉಪಯೋಗಿಸೋದಿಲ್ಲ, ಬಿಸಾಕ್ತೀವಿ ಅಲ್ವಾ? ಇಂಥ ಬಿಸಾಕುವ ವಸ್ತುವಿನಿಂದ ಕೂಡ ನಾವು ಚಿಕಿತ್ಸೆಯನ್ನು ಮಾಡ್ಕೋಬೋದು. ನೋಡಿ, ಈ ಥರ ಟೇಪಿಗೆ ಹಚ್ಕೊಳ್ಳಿ ಲಿಂಬೆ ಬೀಜವನ್ನು. ಲಿಂಬೆ ಬೀಜವನ್ನು ಹಚ್ಕೊಂಡು ಇದು ಲಿವರ್ ರಿಫ್ಲೆಕ್ಸ್, ಎಡಗೈ ತೋರು ಬೆರಳ ಲಿವರ್ ರಿಫ್ಲೆಕ್ಸ್ನಲ್ಲಿ ನೀವು ಲಿಂಬೆ ಬೀಜವನ್ನು ಹಚ್ಚಬೇಕು. ಈ ಲಿಂಬೆ ಬೀಜವನ್ನು ಹಚ್ಚಿದಾಗ ನಿಮ್ಮ ಲಿವರ್ನಲ್ಲಿ ಇರ್ತಕ್ಕಂಥ ಫ್ಯಾಟ್ ಕರಗತ್ತೆ. ಲಿಂಬೆ ಬೀಜದಲ್ಲೂ ಕೂಡ ಎಷ್ಟೊಂದು ಶಕ್ತಿ ಇದೆ. ಇದನ್ನೇನು ಡೈಲಿ ಹಚ್ಚೋದು ಬೇಡ, ನೀವು ವಾರಕ್ಕೊಂದ್ಸಲ ಹಚ್ಚಿದ್ರೆ ಸಾಕು. ಈ ನಿಂಬೆ ಬೀಜವನ್ನ ನಾವು ದಿನಕ್ಕೆ ಅರ್ಧ ಗಂಟೆ ಅಥವಾ ಒಂದು ಗಂಟೆ ಟೈಮ್ ಹಚ್ಚಿದ್ರೆ ಸಾಕು. ಅರ್ಧ ಗಂಟೆ ಅಥವಾ ಒಂದು ಗಂಟೆ ಟೈಮು ವಾರಕ್ಕೊಮ್ಮೆ ಒಂದು ನಾಲ್ಕು ವಾರ ಐದು ವಾರ ಹಚ್ಚಿ. ನೀವೇನು ದಿನವಿಡೀ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಷ್ಟು ತುಂಬ ಹೊತ್ತು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಗಂಟೆ ಟೈಮ್ ಇಟ್ಕೊಂಡ್ರೆ ಸಾಕು. ವಾರಕ್ಕೊಂದ್ಸಲ ಒಂದು ಮೂರ್ನಾಲ್ಕು ಸಲ ಮೂರ್ನಾಲ್ಕು ವಾರ ಹಚ್ಕೊಳ್ಳಿ, ಮತ್ತೆ ಟೆಸ್ಟ್ ಮಾಡಿಸ್ಕೊಳ್ಳಿ, ಗೊತ್ತಾಗತ್ತೆ ಎಷ್ಟಾಗಿದೆ ಏನಾಗಿದೆ ಅಂತ. ಇದು ಹಚ್ಚಿದ ತಕ್ಷಣನೇ ನೀವು ಗಮನಿಸ್ಕೊಳ್ಳಿ, ನಿಮ್ಮ ದೇಹದಲ್ಲಿ ಒಂದು ರೀತಿಯ ಬಿಸಿ ಉತ್ಪತ್ತಿ ಆಗತ್ತೆ, ಮತ್ತೆ ಒಂದು ಚಲನೆ ಉತ್ಪತ್ತಿ ಆಗತ್ತೆ, ಒಂದು ಉತ್ಸಾಹ ಬರುತ್ತೆ. ಬರೇ ಬೀಜ, ನಾವು ಬಿಸಾಕುವಂಥ ಬೀಜ. ನಾವು ಈ ಈ ಕೋರ್ಸನ್ನು ಕಲಿಯೋಕ್ಕಿಂತ ಮುಂಚೆ, ಟಿ ಎಮ್ ಎಲ್ಲ ಕಲಿಯೋಕ್ಕಿಂತ ಮುಂಚೆ ನಮಗೆ ಒಂದು ಮೆಂತೆಕಾಳು ಕೆಳಗಡೆ ಬಿದ್ದರೆ ಏನು ಯೋಚನೆ ಬರ್ತಾ ಇಲ್ಲ. ಒಂದು ಮೆಂತೆಕಾಳು ಅದನ್ನೇ ನಾವು ಎತ್ಕೊಳ್ತಿದ್ವಾ, ಮೆಂತೆಕಾಳು ತಾನೆ ಅಥವಾ ಒಂದು ಸಾಸಿವೆ ಕಾಳು ತಾನೆ ಅಂತ ಅನ್ಕೊಳ್ತಿದ್ವಿ ಅಲ್ವಾ? ಆದರೆ ನಾವು ಇದನ್ನ ಕಲ್ತ ಮೇಲೆ ನಮ್ಗೆ ಗೊತ್ತಾಯ್ತು, ಬರೀ ಒಂದು ಮೆಂತೆಕಾಳಿಂದ, ಒಂದು ಮೆಂತೆಕಾಳನ್ನ ಒಂದು ಪಾಯಿಂಟಿಗೆ ನಾವು ಹಾಕಿದವಾಗ ಎಷ್ಟು ನಿಮಿಷ, ಹತ್ತು ನಿಮಿಷ ಹಾಕಿದವಾಗ ನಮ್ಗೆ ಅದರಿಂದ ಎಷ್ಟು ಶಕ್ತಿಯ ಮಾರ್ಪಾಟಾಗುತ್ತೆ, ಶಕ್ತಿ ಉತ್ಪತ್ತಿ ಆಗುತ್ತೆ. ಇವೆಲ್ಲ ನಾವು ಕಲ್ ಕಲಿತಾ ಬಂದ್ವಿ. ಅದನ್ನೇ ನಾನು ನಿಮಗೆ ತಿಳಿಸ್ಬೇಕು ಅಂತ ಈ ಚಾನಲನ್ನು ಶುರು ಮಾಡಿದ್ದು. ನನಗೆ ಗೊತ್ತಿರೋಷ್ಟು ವಿದ್ಯೆಯನ್ನು ನಾನು ಹತ್ತಾರು ಜನ ಜೊತೆಗೆ ಹಂಚ್ಕೋಬೇಕು ಹೇಳ್ತಕ್ಕಂಥ ಆಶಯದಿಂದ ಇದನ್ನು ಮಾಡ್ತಾ ಇದ್ದೀನಿ. ನೋಡಿ, ಇದು ನಾವು ಬಿಸಾಕುವಂಥ ಬೀಜ. ಫ್ಯಾಟಿ ಲಿವರಿಗೆ ನಾವು ಎಷ್ಟೊಂದು ಮಾತ್ರೆ ತಗೋಬೇಕಾಗತ್ತೆ. ಯಾರಾದ್ರು ಫ್ಯಾಟಿ ಲಿವರ್ ಇದ್ದವರು ಮಾತ್ರೆ ತಗೊಂಡವ್ರಿಗೆ ಅನುಭವ ಇರ್ಬೋದು. ನೀವು ಹಚ್ಚಿ ನೋಡಿ ಇದನ್ನು. ವಾರಕ್ಕೊಂದ್ಸಲ ಒಂದು ತಿಂಗಳು ಹಚ್ಚಿ, ನಿಮಗೆ ಫ್ಯಾಟಿ ಲಿವರ್ ಕಡಿಮೆ ಆಗ್ಬಿಡುತ್ತೆ, ಆ ಕೊಬ್ಬೆಲ್ಲ ಕರಗೋಗುತ್ತೆ. ಅತ್ಯಂತ ಸುಲಭವಾದಂಥ ಮನೆಯಲ್ಲೇ ಸಿಗ್ತಕ್ಕಂಥ ವಸ್ತುಗಳಿಂದ ನಾವು ಚಿಕಿತ್ಸೆಯನ್ನು ಮಾಡ್ಕೋಬೋದು. ನಮಗೆ ಈ ವಿದ್ಯೆ ಎಲ್ಲ ನಶಿಸಿ ಹೋಗ್ಬಿಟ್ಟಿದೆ. ನಾವು ಎಲ್ಲದಕ್ಕೂ ಡಾಕ್ಟ್ರು ಮಾತ್ರೆ ಅನ್ನೋಂತ ಬಂದು ಬರ್ತಾ ಇದ್ದೀವಿ. ಹೀಗೆ ಹಲವಾರು ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾನು ಪ್ರತಿದಿನ ವಿಡಿಯೋ ಹಾಕಿದಾಗ ನಿಮಗೆ ವಿಷಯಗಳು ಸಿಗುತ್ತೆ ಬೇಗ. ನಿಮ್ಮಲ್ಲಿರ್ತಕ್ಕಂಥ ಹಲವಾರು ತೊಂದರೆಗಳನ್ನು ಈ ಸಣ್ಣ ಸಣ್ಣ ರೆಮಿಡಿ ಮಾಡ್ಕೊಳ್ಳೋ ಮೂಲಕ ಮಾತ್ರೆಯನ್ನು ತೆಗೆದುಕೊಳ್ಳದೆ ನಾವು ಹೇಗೆ ವಾಸಿ ಮಾಡ್ಕೊಳ್ಬೋದು ಅಂತ ತಿಳ್ಕೊಬೋದು. ನಮಸ್ಕಾರ. ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ.